ಡೋರ್ ಬಿಟ್ಟು ಮುಂದೆ ಬರ್ರಿ ಸರ್, ಬ್ರದರ್ ಬಿಡಿ, ಜಾಗ ಬಿಡಿ ಬರಕ್ಕೆ. ಬನ್ನಿ, ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ, ಬನ್ನಿ. ಓಕೆ ಓಕೆ, ಬನ್ನಿ ಈಗ. ಸೈಡಿಂದ ಅಣ್ಣ ಸ್ವಲ್ಪ ಹಿಂದೆ ಬಾ ಅಣ್ಣ, ಅಣ್ಣ ಸ್ವಲ್ಪ ಹಿಂದೆ ಬಾ.
ಈ ಸರ್ಕಾರ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಅವರು ಭ್ರಷ್ಟಾಚಾರವನ್ನು ಮುಚ್ಚಿಟ್ಕೊಳ್ಳಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಕೊಡುವಂಥ ಇದನ್ನು ಮಾಡ್ತಿದ್ದಾರೆ. ಕೇವಲ ಐದು ಗ್ಯಾರಂಟಿಗಳನ್ನು ಇದುವರೆಗೂ ಕೊಟ್ಟು ಐದು ವರ್ಷ ಕಳೀಬೇಕು ಅನ್ನೋದೇ ಅವ್ರ ಉದ್ದೇಶ ಆಗಿದೆ. ಇದರ ಮಧ್ಯದಲ್ಲಿ ಇಡೀ ರಾಜ್ಯದಲ್ಲಿ ನೀವು ನೋಡಿ, ಒಂದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಇವತ್ತಿನವರೆಗೂ ಆಗಿಲ್ಲ. ಇದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿದರೆ ಅವರು ಬೇರೆಯೇ ಉತ್ತರ ಕೊಡ್ತಾರೆ. ಅದಕ್ಕೂ ಅಭಿವೃದ್ಧಿಗೂ ಯಾವ ಥರ ಸಂಬಂಧ ಇಲ್ಲ. ಮುಖ್ಯಮಂತ್ರಿಗಳು ಇಷ್ಟೊಂದು ವೀಕ್ ಆಗಿದ್ದಾರೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಈ ಸೋ ವೀಕ್ ಮುಖ್ಯಮಂತ್ರಿ. ಆಮೇಲೆ ಅವರ ಇಂಟರ್ನಲ್ ಪ್ರಾಬ್ಲಮ್ಮಲ್ಲೇ ಆ ಪಕ್ಷಕ್ಕೆ ಪ್ರಚಾರ ಇದೆಯೇ ಹೊರತು ಕೆಲಸ ಮಾಡಿ ಪ್ರಚಾರ ತಗೊಳ್ಳೋಂಥ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಉಳಿದಿಲ್ಲ. ಇದರ ಜೊತೆಯಲ್ಲಿ ಪರಿಶಿಷ್ಟ ಜಾತಿ ವರ್ಗಗಳನ್ನು ಸಂಪೂರ್ಣವಾಗಿ ದಮನ ಮಾಡಿಬಿಟ್ಟಿದ್ದಾರೆ. ಇದು ಪರಿಶಿಷ್ಟ ಜಾತಿ ವರ್ಗಗಳಿಗೆ ಅರ್ಥ ಆಗದಂಥ ಪರಿಸ್ಥಿತಿಗೆ ಬಂದಿದೆ. ಯಾಕಂತಂದ್ರೆ ಅತಿಯಾದ ವ್ಯಾಮೋಹ ಯಾರ ಮೇಲೆ ಇಟ್ಕೊಳ್ತೀವೋ ಅವರು ತಪ್ಪು ಮಾಡಿಬಿಟ್ರು ಕೂಡ ಅವರನ್ನು ಪ್ರಶ್ನೆ ಮಾಡೋ ಪರಿಸ್ಥಿತಿಗೆ ಅವ್ರು ಇರಲ್ಲ. ಯಾಕೆ ಅಂದರೆ ಹೋದ್ರೆ ಹೋಗ್ಲಿ ಹೋದ್ರೆ ಹೋಗ್ಲಿ ಅನ್ನೋ ಭಾವನೆ ಬರ್ತದೆ. ಈಗ ದಲಿತರಿಗೆ ಅನ್ಯಾಯ ಆಗ್ತಿದೆ, ಆದರೆ ದಲಿತರು ಮಾತಾಡೋ ಪರಿಸ್ಥಿತಿಯಲ್ಲಿಲ್ಲ. ಅದರಿಂದ ಸರ್ವನಾಶ ಆಗೋದು ಸರ್ಕಾರ ಅಲ್ಲ, ಈ ಸಮುದಾಯ ಅನ್ನೋದು ಅವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅವರು ಮಾತಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದೀಗ. ಆದರೂ ಕೂಡ ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಎಲ್ಲರಿಗೂ ನ್ಯಾಯ ಕೊಡಿಸ್ಬೇಕಾದ್ದು ನನ್ನ ಧರ್ಮ. ಅದು ಮೇಲ್ವರ್ಗಗಳಿರ್ಬೋದು, ತಳವರ್ಗಗಳಿರ್ಬೋದು, ಆದರೆ ಪರಿಶಿಷ್ಟ ಜಾತಿ ವರ್ಗಗಳಿಗೆ ವಿಶೇಷವಾದ ಗಮನ ಕೊಡಬೇಕಂತ ಇರ್ತಕ್ಕಂಥದ್ದು ಸಹಜ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಇದು. ಅದರ ಪ್ರಕಾರ ನಾನು ಅವರಿಗೆ ನ್ಯಾಯ ಕೊಡಿಸ್ಬೇಕಂತಕ್ಕಂಥದ್ದು ನನ್ನ ಬದ್ಧತೆ. ಆ ಕಾರಣದಿಂದ S C P T S P ಹಣ ಇದುವರೆಗೆ ಮೂವತ್ತ ಒಂಬತ್ತು ಸಾವಿರ ಕೋಟಿ ಬೇರೆದಕ್ಕೆ ಬಳಸಿ ಆ ಜನಾಂಗಗಳಿಗೆ ಇವತ್ತು ಚಿಪ್ಪು ಕೊಟ್ಟಿದೆ ಈ ಸರ್ಕಾರ. ಇದೊಂದು ದೊಡ್ಡ ಅನ್ಯಾಯ.
ಜೊತೆಗೆ ವೋಟ್ ಬ್ಯಾಂಕನ್ನು ಇಂಟ್ಯಾಕ್ಟ್ ಆಗಿ ಉಳಿಸ್ಕೊಳ್ಳಿಕ್ಕೆ ಒಂದು ಇವರಿಗೆ ಮುಸಲ್ಮಾನ್ ಬಂಧುಗಳಿಗೆ ಮೀಸಲಾತಿ ಕೊಡ್ತೀವಿ ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಆ ಇದು ಏನೋ ರಿಲಿಜಿಯಸ್ ರಿಸರ್ವೇಷನ್ ಅನ್ನೋದಿಲ್ಲ, ಧಾರ್ಮಿಕ ಮೀಸಲಾತಿ ಇಲ್ಲ. ಆದರೆ ಆಗಿದ್ದ ಮೇಲೆ ಮುಸಲ್ಮಾನ್ ಬಂಧುಗಳಿಗೇನು ಕೊಡಬಾರ್ದಾ? ಕೊಡಬೇಕು. ಯಾವ ರೀತಿ ಕೊಡ್ಬೇಕಂತಂದ್ರೆ ಅವರಿಗೆ ಸವಲತ್ತುಗಳು ಕೊಡಬೇಕು, ಅವರ ಬಡತನ ನಿರ್ಮೂಲನೆ ಮಾಡಬೇಕಾದ್ರೆ ಸಮಾನತೆ ಕೊಡಬೇಕು. ಸಮಾನತೆ ಕೊಡೋದು ನೀವು ಸವಲತ್ತುಗಳೇ ಹೊರತು ಮೀಸಲಾತಿ ಅಲ್ಲ. ಆದರೆ ಇವರು ಓಲೈಕೆ ಮಾಡಲಿಕ್ಕೆ ಅವರಿಗೆ ಕೊಟ್ಟಂಗೂ ಇರಬೇಕು, ಅವ್ರಿಗೆ ದಕ್ಕಬಾರ್ದು. ದಲಿತರಿಗೂ ಕೊಟ್ಟಂಗಿರ್ಬೇಕು, ದಕ್ಕಬಾರ್ದು. ಒಂದು ಕೈಯಲ್ಲಿ ಕೊಡಬೇಕು, ಇನ್ನೊಂದು ಕೈಯಲ್ಲಿ ಕಿತ್ಕೋಬೇಕು. ಇದು ಅವರ ತತ್ವ, ಕಾಂಗ್ರೆಸ್ನ ತತ್ವ. ಆ ಕಾರಣದಿಂದ ನಾನು ಹೇಳ್ತಕ್ಕಂಥದ್ದು, ಈ ರೀತಿ ಯಾವತ್ತೂ ಕೂಡ ಮಾಡಬಾರ್ದು. ಈಗ ಒಂದು ಬಿಲ್ ತಂದಿದ್ದಾರೆ. ಆ ಬಿಲ್ಲು ಏನಪ್ಪ ಅಂತಂತಂದ್ರೆ, ಆ ಬಿಲ್ಲಲ್ಲಿ ಏನಿದೆ, ರಿಸರ್ವೇಷನ್ ಕೊಡ್ತೀವಿ ನಾಲ್ಕು ಪರ್ಸೆಂಟ್ ಅಂತ. ನಮ್ಮ ಸರ್ಕಾರ ಇದ್ದಾಗ ನಾವು ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ನ ತೆಗೆದುಬಿಟ್ವಿ. ಯಾಕೆ ಅಂತಂದರೆ ಅದರ ಪ್ರಕಾರ ಅವ್ರಿಗೆ ಕೊಡೋಕ್ಕಾಗ್ತಾ ಇರಲಿಲ್ಲ. ಸೊ ಅದರಿಂದಾಗಿ ಈಗ ಏನಾಗ್ಬಿಟ್ಟಿದೆ ಈ ಕಾಂಗ್ರೆಸ್ನ ಸ್ಥಿತಿ ಅಂತಂದರೆ, ರಿಸರ್ವೇಷನ್ ತರ್ತಾರೆ, ಅದು ಗವರ್ನರ್ ಒಪ್ಪಲ್ಲ, ವಾಪಸ್ ಬರುತ್ತೆ. ಬಂದ ತಕ್ಷಣ ಇವ್ರಿಗೇನು ಅಂತಂದರೆ, ಆ ಗವರ್ನರು ಹಿಂಗೆ ಮಾಡಿಬಿಟ್ರು, ಮುಸಲ್ಮಾನರ ಅನ್ಯಾಯ ಮಾಡು, ಸುಮ್ಮನೆ ಹಿಂಗೆ ಹೇಳ್ಕೊಂಡು ಮುಸಲ್ಮಾನರಿಂದ ಏನೋ ಕಾಂಗ್ರೆಸ್ ನಮಗೆ ಬಹಳ ಒಳ್ಳೇದು ಮಾಡ್ತಂತ. ಆದರೆ ಅದೇ ಒಳ್ಳೇದು ಇವ್ರು ಮಾಡಲೇ ಇಲ್ಲ. ಕಾನೂನು ಪ್ರಕಾರ ನೀವು ಮಾಡಿದ್ರೆ ತಪ್ಪಿಲ್ಲ. ಅವರು ಅಲ್ಲಿ ಅವರಲ್ಲೂ ಬಹಳ ಬಡವರಿದ್ದಾರೆ. ಆದರೆ ಅವ್ರನ್ನ ಮೇಲೆತ್ತೋ ಕೆಲಸ ಮಾಡೋದು ಬಿಟ್ಟು ಇವ್ರೇನು ಮಾಡ್ತಾರೆ, ನಾನು ಆಕ್ಟ್ ತಂದೆ ಆಕ್ಟ್ ತಂದೆ, ಈ ಆಕ್ಟ್ ಎಲ್ಲ ಬೇಕಾಗಿರೋದು. ಈ ಆಕ್ಟ್ ತಂದಿದ್ದೀನಿ ಅಂತ ಆಕ್ಟಿಂಗ್ ಮಾಡಬಾರ್ದು. ಆಕ್ಟು ಆಕ್ಟಿಂಗ್ ಮಾಡೋಕ್ಕಲ್ಲ, ಸವಲತ್ತುಗಳನ್ನು ಕೊಡಲಿಕ್ಕೆ. ಆ ರೀತಿ ಇವ್ರು ಮಾಡ್ತಿದ್ದಾರೆ. ಮುಸಲ್ಮಾನ್ ಬಂಧುಗಳಿಗೆ ಅನೇಕರಲ್ಲಿ ಇನ್ನೂ ವಿವೇಕ ಕಡಿಮೆ ಇದೆ, ಸಮಾಜನ ಅರ್ಥ ಮಾಡ್ಕೊಂಡಿಲ್ಲ. ಅವ್ರು ಯಾರೋ ಒಬ್ರು ಹೇಳಿದ್ದಕ್ಕೆ ಜೋತು ಬಿದ್ದು ತಮ್ಮ ಇದನ್ನು ಕಳ್ಕೊಳ್ತಿದ್ದಾರೆ. ಕಾಂಗ್ರೆಸ್ಸು ನೂರಕ್ಕೆ ನೂರು ಮುಸಲ್ಮಾನರಿಗೆ ಒಳ್ಳೇದು ಮಾಡ್ತಾ ಇಲ್ಲ, ಸುಮ್ಮನೆ ಎಲ್ಲ ನಾಟಕ ಆಡ್ತಿದ್ದಾರೆ. ಆ ನಾಟಕನ ನೋಡ್ಕೊಂಡು ಇವರು ಯಾಮಾರ್ಬಿಟ್ಟಿದ್ದಾರೆ. ನಿಜವಾಗಿಯೂ ಈ ದೇಶ ಎಲ್ಲರ ದೇಶ, ಬರೀ ನಮ್ಮದು ಮಾತ್ರ ಅಲ್ಲ ಅಥವಾ ಅವ್ರದ್ದು ಮಾತ್ರ ಅಲ್ಲ, ಎಲ್ಲರಿಗೂ ಸೇರಿದ ದೇಶ. ಎಲ್ಲರೂ ದೇಶದಲ್ಲಿ ಒಂದೇ ರೀತಿಯಲ್ಲಿ ಅಣ್ಣ ತಮ್ಮಂದರ ರೀತಿ ಬದುಕಬೇಕಂದ್ರೆ ಒಬ್ರಿಗೊಂದು ಒಬ್ರಿಗೊಂದು ತಾರತಮ್ಯ ಮಾಡಬಾರ್ದು. ಆದರೆ ಈ ಸರ್ಕಾರ ತಾರತಮ್ಯದ ಸರ್ಕಾರ. ನಾನು ಹೇಳ್ತಕ್ಕಂಥದ್ದು ಈಗ ಹೆಂಗಿದೆ ಅಂತಂತಂದ್ರೆ, ಹೊರಗಡೆ ಎಲ್ಲ ಭಾಷಣ ಮಾಡ್ತಾರೆ. ಯಾರೋ ಒಬ್ಬರು ಹೇಳಿದ್ರು ಇವತ್ತು, ಹೊರಗೆ ಪುಂಗು ಒಳಬಂದು ನುಂಗು, ಇವ್ರ ಕತೆ. ಒಳಗಡೆ ಪುಂಗೋದು, ಬರೀ ಭಾಷಣ ಹೊಡೆಯೋದು, ಒಳಗಡೆ ಬಂದು ನುಂಗೋದು. ಆದರೆ ಹೇಳ್ತೀನಿ, ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ, ಹಿಂದೂಗಳಿಗೆ ನಿನ್ನೆ ನಿನ್ನೆ ಒಂದೊಬ್ರು ಇದು ಕ್ರಿಕೆಟನ್ನ ಗುರುತು ಏನು ಮಾಡಿ ಹೇಳ್ತಿದ್ರು, ಹಿಂದೂಗಳಿಗೆ ಚಿಪ್ಪು, ಮುಸ್ಲಿಮರಿಗೆ ಕಪ್ಪು. ಕಪ್ಪು ಅವ್ರಿಗಂತೆ, ಆದರೆ ಅವ್ರಿಗೆ ಕಪ್ಪು ಕೊಟ್ಟಿದ್ದೇ ಇಲ್ಲ, ಅವ್ರಿಗೂ ಚಿಪ್ಪು ಕೊಡ್ತಾ ಇರೋದು. ಅವ್ರಿಗೂ ಅರ್ಥ ಆಗ್ತಾ ಇಲ್ಲ, ನಮಗೂ ಅರ್ಥ ಆಗ್ತಾ ಇಲ್ಲ. ಈ ರೀತಿ ಈ ಕಾಂಗ್ರೆಸ್ ಸರ್ಕಾರ ಒಂದು ಒಂದು ನ್ಯಾಯ ನೀತಿ ಧರ್ಮದ ಮೇಲೆ ಹೋಗ್ತಾ ಇಲ್ಲ. ಹೆಂಗೆ ನಂದು ನಡೆದ್ರೆ ಹಂಗೆ ಅದೇ ನನ್ನ ದಾರಿ. ಯಾಕೆ ಅಂತಂದರೆ ನೂರ ನಲವತ್ತೆಂಟು ಸೀಟ್ಗಳು ಗೆದ್ದುಬಿಟ್ಟಿದ್ದಾರೆ ಅಂತವರು. ಅಂದಮೇಲೆ ಏನು ಬೇಕಾದರೂ ಮಾಡ್ಬೋದಾ? ಸಂವಿಧಾನದ ತಳಗಡೆನೇ ಕೆಲಸ ಮಾಡಬೇಕು. ಅದನ್ನು ಅವ್ರು ಕಲ್ತ್ಕೊಂಡ್ರೆ ಭಾಳ ಒಳ್ಳೆಯದು. ಇವತ್ತು ನಾನಾ ಮುಖ್ಯಮಂತ್ರಿ ನೀನಾ ಮುಖ್ಯಮಂತ್ರಿ, ನಾನಾ ಮುಖ್ಯಮಂತ್ರಿ ನೀನಾ ಮು ಇದರಲ್ಲೇ ನಡೀತಾ ಇದೆಯೇ ಹೊರತು ಅವ್ರದ್ದು ಜಗಳ ಏನೇನಿಲ್ಲ. ಜೊತೆಗೆ ನೋಡಿದ್ರಲ್ಲ ನಿನ್ನೆಲ್ಲ
ಹೌದು ಸರ್, ಅದೇ ಪ್ರಶ್ನೆ ನೆಕ್ಸ್ಟ್ ಇತ್ತು ಸರ್. ಈಗ ಅದೇ ಅದೇ ಪ್ರಶ್ನೆ ಇತ್ತು ಸರ್, ಕುರ್ಚಿಗಾಗಿ ಕಿತ್ತಾಡಿರ್ತಾರೆ
ಹನಿ ಹನಿ ಟ್ರ್ಯಾಪ್ ಅಂತೆ. ಅದೇ ಮತ್ತೆ ನೀವು ಕೇಳೋದಕ್ಕೆ ಮುಂಚೆ ನೀವು ನಿಮ್ಮನ್ನು ನೋಡ್ತಾ ಇದ್ರೆ ಎಲ್ಲಿದೆ ಟ್ರ್ಯಾಪ್ ಯಾರಾದರೂ ಅನ್ನೋದು ನೋಡ್ಬೇಕೀಗ. ಹನಿ ಎಲ್ಲಿದೆ, ಟ್ರ್ಯಾಪ್ ಯಾರಾದರೂ ಅಂದರೆ ಈ ಸರ್ಕಾರಕ್ಕೆ ನನ್ನ ಮಾನ ಮರ್ಯಾದೆ ಇದೆಯಾ? ಹಾಂ, ಸರ್ಕಾರನೇ ಹನಿ ಟ್ರ್ಯಾಪ್. ನಾವು ಕೇಳಿದ್ರೆ ಏ ಮೋದಿ ಅವರೇ ಹನಿ ಟ್ರ್ಯಾಪು ಈ ದೇಶಕ್ಕೆ ಅಂತಂತಾರೆ. ಕರೆಕ್ಟಾಗಿ ಹೇಳಿದರು ಮನೆ ಇವರು ಹರಿಪ್ರಸಾದ್ ಅವರು ಆ ಮಾತು ಹೇಳಿದ್ರು, ಹನಿ ಟ್ರ್ಯಾಪ್ ಮಾಡಿ ಕರೆಕ್ಟಾಗಿ ಮಾಡಿದ್ದಾರೆ ಅವರು ಮೋದಿಯವರು. ಈ ಕಾಂಗ್ರೆಸ್ಸನ್ನೇ ಹನಿ ಟ್ರ್ಯಾಪ್ ಆಗಿಬಿಟ್ಟಿದೆ ಈಗ. ಕಾಂಗ್ರೆಸ್ ಇನ್ನು ಮುಂದೆ ಎಲ್ಲೂ ಕಾಣಲ್ಲ. ಈಗ ಟ್ರ್ಯಾಪ್ ಆಗಿ ಎಲ್ಲ ಬಿಟ್ಟಾಗೋಯ್ತು ಕಾಂಗ್ರೆಸ್ಸನ್ನ. ಇನ್ನ ಕಾಂಗ್ರೆಸ್ಸನ್ನ ಹಿಡ್ಕೊಳ್ಳೋರು ಯಾರೂ ಇಲ್ಲ. ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಆಗ್ಲಿಕ್ಕೆ ಬಹಳ ಹತ್ರ. ಸುವ್ಯವಸ್ಥೆ ಕೆಟ್ಟಿದೆ ಅಂತೇಳಿ ಇಡೀ ರಾಜ್ಯದಲ್ಲಿ ಮಾತಾಡ್ತಾರೆ.
ಜನಪ್ರತಿನಿಧಿಗಳನ್ನೇ
ಇಲ್ಲ, ಪ್ರಾಬ್ಲಮ್ ಏನಿದೆ ಅಂದರೆ ಗೃಹ ಗೃಹ ಸಚಿವರು ಸ್ವಲ್ಪ ಸೌಮ್ಯವಾದಿ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಇನ್ನೂ ಕಂಟ್ರೋಲ್ ತಗೊಳ್ಬೇಕಾಗಿತ್ತು, ಅದಾಗಿಲ್ಲ. ಎರಡನೇದೇನೆಂದರೆ ಇಂಟೆಲಿಜೆನ್ಸೇ ಇಲ್ಲ ಅವ್ರ ಹತ್ರ.
ಅವಶ್ಯಕತೆ.
ಮುಖ್ಯಮ ಮುಖ್ಯಮಂತ್ರಿಗಳು ಇಂಟೆಲಿಜೆನ್ಸ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಇವರಿಗೆ ಏನಾಗುತ್ತೆ ಅನ್ನೋದು ಇವ್ರಿಗೆ ಗೊತ್ತೇ ಆಗೋದಿಲ್ಲ. ಪತ್ರಿಕೆಗಳು ಬಂದ ಮೇಲೆ ಅಥವಾ ನಿಮ್ಮ ಟಿ ವಿಗಳಲ್ಲಿ ಬಂದ ಮೇಲೆ ಓ ಹಿಂಗಾಗ್ಬಿಟ್ಟದೆ ಅಂತ ಯಾರಾದರೂ ಕೇಳಿದ್ರೆ, ಇಲ್ಲ ಅದನ್ನು ತಿಳ್ಕೊಂಡು ನಾನು ಆಮೇಲೆ ಹೇಳ್ತೀನಿ ಅಂತ ಅಂದರೆ ಅವ್ರಿಗೆ ಇನ್ನೂ ತಿಳುವಳಿಕೆನೂ ಬಂದಿರಲ್ಲ ಅಂತ ಪರಿಸ್ಥಿತಿಗೆ ತಂದು ಒಡ್ಡಿದ್ದಾರೆ. ಅದರಿಂದ ಅವರು ಅರ್ಥ ಮಾಡ್ಕೊಂಡು ಇದನ್ನು ಹದ್ದುಬಸ್ತಿಗೆ ತೆಗೆದುಕೊಳ್ಳೋದು ಬಹಳ ಉತ್ತಮ, ಒಳ್ಳೆಯದು. Thank you.